ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡರುಗಳಿಗೆ, ಬುದ್ಧಿಜೀವಿಗಳಿಗೆ ವಂದಿಸುತ್ತಾ, ಜೊತೆಗೆ ನಮ್ಮ 99 ದಿನಗಳ ಸಮುದಾಯದ ಚಳವಳಿಯಲ್ಲಿ ನಮಗೆ ಶಕ್ತಿ ತಂದಿರತಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕೆಂತಂದ್ರೆ ಈ ಚಳವಳಿಯನ್ನ ಯಾವುದೇ ಒಂದು ಜಾತಿ ವಿರುದ್ಧ ಕಟ್ಟಿರ್ತಕ್ಕಂಥ ಚಳವಳಿಯಲ್ಲ, ಯಾವುದೇ ಪಕ್ಷದ ವಿರುದ್ಧ ಕಟ್ಟಿರ್ತಕ್ಕಂಥ ಚಳವಳಿಯಲ್ಲ. ಮಾರ್ಚ್ 5ನೇ ತಾರೀಕು ನಮ್ಮ BR Bhaskar Prasad ಕರೀತಕ್ಕಂಥ ಸಭೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರು ಸಹ ಈ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತಾ ಇಲ್ಲ. ಅದರ ಜೊತೆಗೆ ನೇರ ನೇಮಕಾತಿ ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆ ಆಗಿರ್ಬೋದು, ಬಡ್ತಿಗಳನ್ನ ಸಾವಿರಾರು ರೀತಿಯಲ್ಲಿ ತುಂಬುವಾಗ ಯಾರು ಇದಕ್ಕೆ ಬೆಲೆ ಧ್ವನಿಯನ್ನ ಎತ್ತದೇ ಇದ್ದಾಗ ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಕ್ಕೆ, ನನ್ನ ಸಮುದಾಯಕ್ಕೆ ಸಂಜೀವನಿಯಾಗಿ ಬಂದಿರತಕ್ಕಂಥದ್ದು BR Bhaskar Prasad ಅಣ್ಣನವರು. ಆ ಸಂದರ್ಭದಲ್ಲಿ ನಾವು ಚಿತ್ರದುರ್ಗದ ಸಭೆ ಮಾಡಿದಾಗ ನಾವೇ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಮುಂಚಿತವಾಗಿ ಯಾವುದೇ ನೇಮಕಾತಿ ಆಗಬಾರ್ದು, ಬ್ಯಾಕ್ಲಾಗ್ ಹುದ್ದೆ ಆಗಬಾರ್ದು, ಬಡ್ತಿಯನ್ನು ನೀಡಬಾರತಕ್ಕಂಥ ಬೇಡಿಕೆ ಇಟ್ಕೊಂಡು ನಾವು ಪ್ರೊಫೆಸರ್ BK ಕೃಷ್ಣಪ್ಪನವರ ಒಂದು ಪುಣ್ಯ ಭೂಮಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಚಳವಳಿ ನಮ್ಮ ಚಾಮುಂಡಿ ಬೆಟ್ಟದ ಮಹಿಷಾಸುರನ ಮುಂದುಗಡೆ ಪಾದಯಾತ್ರೆ ಪ್ರಾರಂಭವಾಗಿ ಇಂದು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರಾರಂಭವಾಗಿದೆ. ಈ ಒಂದು 99 ದಿನಗಳ ಸಂದರ್ಭದಲ್ಲಿ ನನ್ನ ಭೀಮ ಸೇನಾನಿಗಳು ಪಟ್ಟಿರ್ತಕ್ಕಂಥ ಶ್ರಮ, ನಮಗೆ ಬಂದಿರತಕ್ಕಂಥ ಬೆದರಿಕೆ, ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ನಾವೆಂದಿಗೂ ಮರಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕಷ್ಟಗಳನ್ನ ಮೆಟ್ಟಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೇವೆ. ಇದರಲ್ಲಿ ನಿಮ್ಮ ಬಹುದೊಡ್ಡ ಶಕ್ತಿ ನಮಗಿದೆ. ಯಾಕೆಂತಂದ್ರೆ ನಾವು ಚಿತ್ರದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳವಳಿಯನ್ನು ಪ್ರಾರಂಭ ಮಾಡಿದಾಗ ನಮ್ಮ ಅಣ್ಣ ಭಾಸ್ಕರಣ್ಣನಿಗಾಗಿರ್ಬೋದು, ನಮ್ಮ ಭೀಮಸೇನಾನಿಗಳಿಗಾಗಿರ್ಬೋದು, ನೀವು ಯಾವ ರೀತಿಯಾಗಿ ನೀವು ಚಳವಳಿ ಪ್ರಾರಂಭ ಮಾಡ್ತೀವಿ ನೋಡ್ತೀವಿ ಅಂತೇಳಿ ಮೈಸೂರಲ್ಲಿ ನಮಗೆ ಬೆದರಿಕೆವಾಗುತ್ತೆ. ನಿಮ್ಮನ್ನ ಕೊಲೆ ಮಾಡ್ತು ಅಂತ ಹೇಳ್ತಾರೆ, ಹಾವೇರಿಯಲ್ಲಿ ಬಂದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ತಾರೆ ಹಾವೇರಿಯಲ್ಲಿ. ನಂತರದಲ್ಲಿ ನಮ್ಮ ಬೆಳಗಾವಿಗೆ ಬಂದಾಗ ಸಹ ನಮಗೆ ಬೆದರಿಕೆ ಬರ್ತವೆ. ಅವೆಲ್ಲ ಬೆದರಿಕೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥದ್ದು ಈ ಭೀಮಸೇನಾನಿಗಳು ನೀವು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ಜೀವಂತವಾಗಿ ಬಂದಿದ್ದೇವೆ. ಈಗಲೂ ಸರ್ಕಾರ ಕೇಳ್ತಾ ಇದ್ದೀವಿ, ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂದರ್ಭದಲ್ಲಿ ಮನುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ ಚಳವಳಿ ಮಾಡಿದರು. ಆದ್ರೆ ಇವತ್ತು ಒಳ ಮೀಸಲಾತಿ ಚಳವಳಿ ಪ್ರಾರಂಭ ಆದ ಮೇಲೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಬಹಳ ಗೊಂದಲದಲ್ಲಿದ್ದೀವಿ. ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ, ಆದ್ರೆ ದಲಿತ ಸಮಾಜ ಇರತಕ್ಕಂಥ ಮನುವಾದಿಗಳ, ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ಬಂದಿರೋ ಪರಿಸ್ಥಿತಿ ಇವತ್ತು. ಅಂತ ನೋವಲ್ಲಿದ್ದೀವಿ ನಾವು. ಇವತ್ತು ನಮ್ಮ ಚಳವಳಿಗೆ ಸರ್ಕಾರ ನಮಗೆ ಎಷ್ಟು ನೋವು ಕೊಟ್ಟಿದೆ ಅಂತಂದ್ರೆ ಅಷ್ಟೇ ಅದೇ ರೀತಿ ಕಷ್ಟವನ್ನ ನನ್ನ ಸಮುದಾಯದಲ್ಲಿರ್ತಕ್ಕಂಥ ಮನುವಾದಿಗಳು, ನನ್ನ ಜಾತಿವಾದಿಗಳು ನಮಗೆ ಕಷ್ಟವನ್ನು ಕೊಟ್ಟಿದ್ದಾರೆ. ಅವರಿಗೆ ಧಿಕ್ಕಾರವಿರಲಿ ಅಂತಕ್ಕಂಥ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹೇಳ್ತಾ ಇದ್ರು ಅವರು, ಈ ಚಳವಳಿಯನ್ನ ನಿಲ್ಲಿಸ್ತೇವೆ, 99 ದಿನ ಅಲ್ಲ 9 ದಿನ ಅಂತ ಹೇಳಿದ್ರು. ನಾವಿವತ್ತು 99 ದಿನ ಬಂದಿದ್ದೀವಿ. ನಮ್ಮ ಗಟ್ಟಿ ಶಕ್ತಿಯನ್ನ, ನಮ್ಮ ಸಮುದಾಯದ ತಾಕತ್ತೇನಂತೇಳಿ ಇವತ್ತು ಸರ್ಕಾರಕ್ಕೆ ತೋರಿಸಿದ್ದೀವಿ. ಇದು ಭೀಮಸೇನಾನಿಗಳ ಶಕ್ತಿ, ತಾಕತ್ ಅಂತಕ್ಕಂಥದನ್ನ. ಮೈಸೂರಿನಲ್ಲಿ ನಾವು 33 ಸೈನಿಕರು, ಭೀಮ ಸೈನಿಕರು ಅಣ್ಣ ನೇತೃತ್ವದಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಕೆಲವು ಕಿಡಿಗೇಡಿಗಳು ನಮ್ಮನ್ನ ನೋವನ್ನು, ಬಹಳಷ್ಟು ನೋವುಗಳಿದಾವೆ ಹೇಳ್ಕೊಳ್ತೀವಿ, ಬಟ್ ಟೈಮ್ ತಗೊಳ್ಳಲ್ಲ. ಮೈಸೂರಲ್ಲಿ ನಮ್ಮ ಈ ಸರ್ಕಾರ ಈ ಒಂದು ನೇರ ನೇಮಕಾತಿ ಮಾಡಂಗಿಲ್ಲ, ನೇರ ನೇಮಕ ಸ್ಟಾಪ್ ಮಾಡಂಗಿಲ್ಲ, ಬ್ಯಾಕ್ಲಾಗ್ಗಳನ್ನು ಹುದ್ದೆ ಸ್ಟಾಪ್ ಮಾಡಂಗಿಲ್ಲ. ಈ ಬಂಡ ಸರ್ಕಾರ, ಈ ಸಿದ್ದರಾಮಯ್ಯ ಮಾದಿಗೆ ವಿರೋಧ ಸರ್ಕಾರ ಅಂತಕ್ಕಂಥದನ್ನ ನಾವು ಹೋರಾಟ ಪ್ರಾರಂಭ ಮಾಡಿದಾಗ ಯಾರು ಧ್ವನಿ ಕೊಡ್ಲಿಲ್ಲ, ನನ್ನ ಸಮುದಾಯ ಧ್ವನಿ ಕೊಡಿತು. ಆದ್ರೂ ಸಹ ಇಲ್ಲಿ ನಾವು ಸುಮಾರು 17 ದಿನ ಪಾದಯಾತ್ರೆ ಮಾಡಿ 13 ದಿನ ಉಪವಾಸ ಕೂತ್ಕೊಂಡ್ರು ಸಹ ಸರ್ಕಾರ ಕ್ಯಾರೆ ಅನ್ನಲ್ಲ. ನನ್ನ ಒಳ ಮೀಸಲಾತಿ ಹೋರಾಟಗಾರರು ವಿಧಾನಸೌಧಕ್ಕೆ ನುಗ್ಗಿದಾಗ ಬ್ಯಾಕ್ಲಾಗ್ ಹುದ್ದೆ ಸ್ಟಾಪ್ ಆಯ್ತು, ನೇರ ನೇಮಕಾತಿ ಸ್ಟಾಪ್ ಆಯ್ತು. ಅದು ಭೀಮಾ ಸೈನಿಕರ ತಾಕತ್ತು. ಆದಾಗ್ಯೂ ಸಹ ಬಡ್ತಿ ಮೀಸಲಾತಿಯನ್ನ ಸರ್ಕಾರ ಕೊಡ್ತಾ, ನಿರಂತರವಾಗಿ ಕೊಡ್ತಾ ಬಂತು, ಸಾವಿರಾರು ಪೋಸ್ಟ್ಗಳು ಕೊಡ್ತಾ ಬಂತು. ಇದರಿಂದ ನನ್ನ ಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ನೌಕರರಿಗೆ, ನನ್ನ ಮಾದಿಗ ಸಮುದಾಯದ ಯುವಕರಿಗೆ, ನೌಕರರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಣ್ಣ ಭಾಸ್ಕರ್ ನಿರ್ಧಾರ ಮಾಡಿದ. ನಾವು ಇಡೀ ರಾಜ್ಯಾದ್ಯಂತ ಸುತ್ತು ಬರೋಣ, ಜನಕ್ಕೆ ಜಾಗೃತಿ ಮೂಡಿಸೋಣತಕ್ಕಂಥ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರ ಮಾಡಿದ ನಂತರ ಯಾರೂ ಈ ಬಡ್ತಿಗಳನ್ನ ಸ್ಟಾಪ್ ಮಾಡಲಿಲ್ಲ. ಅದರ ಭಾಗವಾಗಿ ಮತ್ತೆ ನಾವು ಪುನಃ ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ ನಮ್ಮ ಚಾಮುಂಡಿ ಬೆಟ್ಟದಿಂದ. ಚಾಮುಂಡಿ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದಾಗ ಕೆಲವು ಅವಿವೇಕಿಗಳು, ಜಾತಿವಾದಿಗಳು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬರ್ತಾರೆ, ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ಕೆ ಬರ್ತಾರೆ. ಅಂಜಂಗಿಲ್ಲ, ನಾವು ಭೀಮನ ಮಕ್ಕಳು, ಮಾದಿಗ ಮಾತಾಂಗ ಮಕ್ಕಳು. ಶೆಟ್ಟು ಹೊಡೆದ್ವಿ, ತಾಕತ್ ತೋರಿಸಿದ್ವಿ. ನಮ್ಮನ್ನ ನಾವಿರ್ತಕ್ಕಂಥದ್ದು 33 ಭೀಮ ಸೈನಿಕರು ಚಾಮುಂಡಿ ಬೆಟ್ಟದಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಸರ್ಕಾರ 2000 ಪೊಲೀಸರು, 2000 ಪೊಲೀಸರು ಬಂದ್ರೆ ಹಂಚ್ಕೊಳ್ತಾರೆ ಅನ್ಕೊಂಡ್ರ? ನಾವು ಬಾಬಾ ಸಾಹೇಬ್ರ ಮಕ್ಕಳು, ನಮ್ಮಲ್ಲಿ ಇರ್ತಕ್ಕಂಥದ್ದು ಮಾದಿಗ ರಕ್ತ, ಸಮಾನತೆ ರಕ್ತ, ಅಂಜ ಪ್ರಶ್ನೆನೇ ಇಲ್ಲ. ಇವತ್ತು ನಾವು 33 ಭೀಮ ಸೈನಿಕರು ಬಂದಿದ್ವಿ ಅಂತಂದ್ರೆ ನಮ್ಮ ಜೀವವನ್ನು ಪಣಕ್ಕಿಟ್ಟು ಬಂದಿದ್ದೀವಿ, ಸರ್ಕಾರಕ್ಕೆ ಎಚ್ಚರಿಕೆ ನೀಡಕ್ಕೆ ಬರ್ತಾ ಇದೀವಿ. ಸಾಮಾನ್ಯ ಮಾತಲ್ಲ, ಅವ್ರನ್ನ ಮೆಟ್ಟಿರಿತುಕೊಂಡಿವಿ. ಆದ್ರೆ ಸರ್ಕಾರ ಯಾರು ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ ಬಂದ್ರು ಮೈಸೂರಲ್ಲಿ, ಯಾರು ಈ ಒಂದು ಚಳವಳಿಯನ್ನ ಒಂದು ಜಾತಿ ವಿರುದ್ಧ ಎತ್ಕಟ್ಟಕ್ ಬಂದ್ರು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ನನ್ನ ಭಾಸ್ಕರಣ್ಣನವರನ್ನ, ನಮ್ಮ 33 ಭೀಮ ಸೈನಿಕರನ್ನ 2 ದಿನಗಳ ಕಾಲ ಜೈಲಲ್ಲಿಟ್ರು. ನಾವ್ಯಾರು ಅಂಜಲಿಲ್ಲ, ಈಗ ಜೀವಂತವಾಗಿ ಬಂದಿದ್ದೀವಿ. ಅದು ನಮ್ಮ ಅರುಣ್ ಸರ್ ಅವರ ಶ್ರಮದಿಂದ ಬಿಡುಗಡೆಯಾಗಿ ಬಂದಿದ್ದೀವಿ. ಅಂಜತಕ್ಕಂಥ ಪ್ರಶ್ನೆನೇ ಇಲ್ಲ.
ಸಮುದಾಯಕ್ಕೋಸ್ಕರ ಜೀವನ ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಇದನ್ನು ಕೊನೆ ಮಾತು ಮುಗಿಸ್ತೇನೆ. ಬಹಳಷ್ಟು ಬುದ್ಧಿಜೀವಿಗಳಿದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಬಯಸ್ತಾ ಇದೀವಿ. ನೀವು ಎಷ್ಟೇ ರೀತಿಯಲ್ಲಿ ಇದ್ರ ಒಂದು ಜಾತಿ ವಿರುದ್ಧ ಎತ್ತಿ ಕಟ್ಟಕ್ಕೆ ಪ್ರಯತ್ನ ಪಟ್ಟರು, ನಮ್ಮ ಮೇಲೆ ಎಷ್ಟೇ ಗುಂಡಾಗಿರಿ ದೌರ್ಜನ್ಯ ಮಾಡಿದ್ರು ಅಂಜೋ ಮಕ್ಕಳು ನಾವಲ್ಲ. ಈ ಚಳವಳಿ ಮುಗಿಯೋದ್ರೊಳಗಾಗಿ, ಈ ಸಭೆ ಮುಗಿಯೋದ್ರೊಳಗಾಗಿ ಬಡ್ತಿ ನೇಮಕಾತಿ ಕೊಡಂಗಿಲ್ಲ ಅಂತಕ್ಕಂಥ ಆದೇಶ ನಮಗೆ ತಲುಪಬೇಕು. ಒಂದು ವೇಳೆ ತಲುಪದೆ ಹೋದ್ರೆ ನಮ್ಮ 33 ಭೀಮಾ ಸೈನಿಕರು ನಮ್ಮ ಜೀವಕ್ಕೆ ನಾವೇ ಅಪಾಯ ಮಾಡಿಕೊಂಡು ಸತ್ತು ಹೋಗ್ತೀವಿ. ಅದಕ್ಕೆ ಸರ್ಕಾರವೇ ಕಾರಣ ಆಗುತ್ತೆ. ಇದು ನನ್ನ ಬದ್ಧತೆ, ಇದು ನನ್ನ ಸಾಮಾಜಿಕ ಬದ್ಧತೆ, ಇದು ನನ್ನ ಸಮುದಾಯದ ಕಾಳಜಿ, ಇದು ನನ್ನ ಸಮುದಾಯದ ಪ್ರೀತಿ. ಹಾಗಾಗಿ ನಿಮ್ಮೆಲ್ಲ ಪ್ರೀತಿಯಿಂದ, ನಿಮ್ಮೆಲ್ಲರ ಶಕ್ತಿಯಿಂದ ಮುನ್ನುಗ್ತಾ ಇದ್ದೀವಿ. ಈ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಈ ಹೋರಾಟವನ್ನು ನಿಲ್ಲಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನೀವೇನಾದ್ರೂ ಮಾಡಿ ನಮಗೆ ಬಡ್ತಿ ನೇಮಕಾತಿಯನ್ನ ಸ್ಟಾಪ್ ಮಾಡಿ ಅಂತಕ್ಕಂಥ ಎಚ್ಚರಿಕೆ ನೀಡಿ ನಾವು ಬಂದಾಗ ಸುಮಾರು 24 ಜಿಲ್ಲೆ, 144 ತಾಲೂಕು, ಸುಮಾರು 180 ಹೋಬಳಿಗಳಲ್ಲಿ ನಮ್ಮನ್ನ ಪ್ರೀತಿಯಿಂದ ಅಪ್ಪಿಕೊಂಡು, ಪ್ರೀತಿಯಿಂದ ಊಟ ಕೊಟ್ಟು, ಪ್ರೀತಿಯಿಂದ ನಮ್ಮ ಸಲಹುತ್ತೀರಿ. ನಿಮ್ಮೆಲ್ಲರ ಪಾದಗಳಿಗೆ ಇಲ್ಲಿಂದ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. Thank you.